ನಮಸ್ಕಾರ ಎಲ್ರಿಗೂ. ಬರ್ರಿ, ಇವತ್ತಿನ ವಿಡಿಯೋದಾಗ ನಾನೇನು ಶೇರ್ ಮಾಡ್ಕೊತೀನಿ ಅಂದರೆ, ನಮ್ಮ ಚಿಕ್ಕಮ್ಮ ಅಂದ್ರೆ ನಮ್ಮ ನಾಲ್ಕನೇ ಚಿಕ್ಕಪ್ಪನ ಹೆಂಡತಿ ನಮ್ಮ ಚಿಕ್ಕಮ್ಮ ಇದ್ಲಲ್ಲ, ಆಕಿ ಎಷ್ಟೆಲ್ಲ ಕಷ್ಟಪಡ್ತಿದ್ಲು ಮನ್ಯಾಗ, ಏನೆಲ್ಲ ಕೆಲಸ ಮಾಡ್ತಿದ್ಲು ಅನ್ನೋದನ್ನು ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅವರಿಬ್ಬರು ಗಂಡ ಹೆಂಡತಿ ಅಷ್ಟೇ, ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಇಬ್ಬರು. ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಇತ್ತು. ಹಂಗೆ ಅವ್ರಿಗಿಬ್ಬರು ಮಕ್ಕಳು, ಸಣ್ಣ ಮಕ್ಕಳು, ಒಂದು ಗಂಡು ಹುಡುಗ, ಒಂದು ಹೆಣ್ಣು ಹುಡುಗಿ. ಇದು ಒಂದು ಪುಟ್ಟ ಸಂಸಾರ ಅವ್ರದ್ದು. ಅವರು ಮಕ್ಕಳನ್ನ ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ ಅಂದರೆ ಕಾನ್ವೆಂಟ್ ಸ್ಕೂಲಲ್ಲಿ ಅವರು ಓದಿಸ್ತಿದ್ರು. ಅವ್ರಿಗೇನು ಕೆಲಸ ಮಾಡ್ತಾಯಿದ್ರು, ಅವ್ರು ಎಷ್ಟು ಕಷ್ಟಪಡ್ತಿದ್ರು ಅಂತ ಹೇಳೋದಾದ್ರೆ, ನಮ್ಮ ಚಿಕ್ಕಮ್ಮ ಮನೆಯಾಗ ಅಡುಗೆ ಕೆಲಸ ಮಾಡ್ಕೊಂಡು, ದನಿನ ಚಾಕ್ರಿ ಮಾಡ್ಕೊಂಡು, ಜೊತೆಗೆ ತಾನು ಒಂದು ರಾಟಿನ ಇಟ್ಕೊಂಡಿದ್ಲು, ಅದ್ರಾಗ ಬಟ್ಟಿನ ಹೊಲಿತಿದ್ಲು, ಮನೆ ಬಟ್ಟೆ ಹೊಲಿತಿದ್ಲು, ತನ್ನ ಹೊಲ್ಕೊತಿದ್ಲು. ಯಾರಾರ ನಾವು ಸೀರೆಯಲ್ಲಿ ನೈಟಿ ಹೊಲ್ಕೊಡಂದ್ರು ಕೂಡ ನಮಗೆ ಹೊಲ್ಕೊಡ್ತಿದ್ಲು. ಅದ್ರ ಜೊತೆಗೆ ಮನ್ಯಾಗ ಅವರು ಒಂದಲ್ಲ ಎರಡಲ್ಲ, ಎರಡೆರಡು ಮೂರು ಮೂರು ದುಡಿಮೆ ಮಾಡ್ಕೊಂಡಿದ್ರು. ಇನ್ನೊಬ್ಬ ಚಿಕ್ಕಪ್ಪ ಅಂಗಡಿನ ಇಸ್ಕೊಂಡ್ಮೇಲೆ ಅವ್ರಿಗೇನು ಕೆಲಸ ಇಲ್ದಂಗೆ ಆತಲ್ಲ, ಅದಕ್ಕೆ ಅವ್ರು ಏನು ಮಾಡಿದ್ರು ಅಂದ್ರೆ, ಮನ್ಯಾಗ ಏನಾದರೂ ಮಾಡೋಣ ಅಂತ ಹೇಳಿ, ಹೆಂಗೂ ರಾಟಿತ್ತಲ್ಲ ನಮ್ಮ ಚಿಕ್ಕಮ್ಮ ಹೊಲ್ಯಾಕ ಬರ್ತಿತ್ತು, ಅದಕ್ಕೆ ಅವರು ಒಂದು ಕಸುಬನ್ನು ಕೈಗೆ ತೊಗೊಂಡ್ರು. ಏನಪ್ಪ ಅಂದ್ರೆ, ಒಬ್ಬರು ಪ್ಲಾಸ್ಟಿಕ್ಕಿನ ಕೈಚೀಲ ಹೊಲಿಸ್ತಿದ್ರು. ಅವರೇ ಮನೆಗೆ ಎಲ್ಲ ಮೆಟೀರಿಯಲ್ ತಂದು ಕೊಡ್ತಿದ್ರು. ಪ್ಲಾಸ್ಟಿಕ್, ಅದು ಪ್ಲಾಸ್ಟಿಕ್ ಮೆಟೀರಿಯಲ್ಲು, ಆಮೇಲೆ ದಾರ ಎಲ್ಲ ತಂದು ಕೊಡ್ತಿದ್ರು ಅವರು. ಚಿಕ್ಕಮ್ಮಂದು ಏನಪ್ಪ, ಸೂಜಿ ಮತ್ತು ರಾಟಿ ಹೊಲಿಯೋದು ಅಷ್ಟೇ ಚಿಕ್ಕಮ್ಮದು. ಒಂದು ಅವ್ರು ಅದಕ್ಕೆ ಹಚ್ಚೋ ಬಟನ್ ಕೂಡ ಅವರ ತಂದು ಕೊಡ್ತಿದ್ರು. ಒಂದು ಚೀಲ ಕೈ ಚೀಲ ಹೊಲಿದ್ರೆ ಅದಕ್ಕೆ ಎಷ್ಟು ಅಂದ್ರೆ 25 ರೂಪಾಯಿನ ಏನು 20 ರೂಪಾಯಿನ ಇತ್ತು, ನನಗೆ ಅಷ್ಟು ನೆನಪಿಲ್ಲ, ಅಷ್ಟು ರೊಕ್ಕ ಇತ್ತು. ಅವರು ದಿನಕ್ಕೆ ಕಡಿಮೆ ಅಂದ್ರೂ ಒಂದು 25 ಚೀಲ 30 ಚೀಲ ಹೊಲಿತಿದ್ರು. ಅದು ಹೆಂಗಂದ್ರೆ, ಬೆಳಗ್ಗೆ ಚಿಕ್ಕಪ್ಪ ಹೋಗಿ ಮೇವು ಕತ್ತರಿಸಿ ದನಕ್ಕೆ ಹಾಕಿ, ದನಿನ ಚಾಕ್ರಿ ಎಲ್ಲ ಮಾಡಿ, ಸಗಣಿ ಕಸ ಹೊಡೆದು, ಅದ್ರ ಜೊತೆಗೆ ಒಂದು ಹಾಲು ಹಿಂಡ್ಕೊಂಬಂದು ಹಾಲೆಲ್ಲ ಕೊಟ್ಟು ಬಂದು, ಎಲ್ಲ ಮನೆಗೆ ಹೋಟ್ಲಿಗೆ ಹೋಗಿ ಹಾಲು ಕೊಟ್ಟು ಬಂದು ಆಮೇಲೆ ಹೊಲಿಯಕ್ಕೆ ಕೂತ್ಕೊಂತಿದ್ರು. ಚಿಕ್ಕಮ್ಮ ಹಾಲು ಇಟ್ಟು ಕೊಡೋದು, ಮನೆ ಕೆಲಸ ಮಾಡೋದು, ಅಡುಗೆ ಮಾಡೋದು, ಮಕ್ಕಳನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದು. ಅದಾದ್ಮೇಲೆ ಚಿಕ್ಕಮ್ಮನ ಮಧ್ಯಾಹ್ನ ಮೇಲೆ ಕೆಲಸ. ಇಬ್ಬರು ಸೇರಿ ಒಂದು ಒಂದು ಸ್ವಲ್ಪ ಚಿಕ್ಕಪ್ಪ ಹೊಲಿದ್ರೆ ಇನ್ನೊಂದು ಸ್ವಲ್ಪ ಚಿಕ್ಕಮ್ಮ ಹೊಲಿತಿದ್ಲು. ಸಂಜೆ ಮುಂದೆ ಮತ್ತು ಚಿಕ್ಕಮ್ಮ ಮನೆ ಕೆಲಸ, ಪಾತ್ರೆ ತೊಳೆಯೋದು, ಬಟ್ಟೆ ಸೆಳೆಯೋದು, ಕಸ ಹೊಡಿಯೋದು, ಮತ್ತು ಸಂಜೆ ಮುಂದಿಂದ ಅಡಿಗೆ ತಿಂಡಿ, ಮತ್ತು ಸಂಜೆ ಮುಂದೆ ಚಹಾ ಅದು ಇದು ಇಂಥ ಮಾಡಿದ್ರೆ ಚಿಕ್ಕಪ್ಪ ಅವಕ್ಕೆ ಹೊಲ್ದಿರೋ ಅವಕ್ಕೆಲ್ಲವಕ್ಕೂ ಕುತ್ಕೊಂಡು ಬಟನ್ ಹಚ್ತಿತ್ತು. ಅವಕ್ಕೆ ಬಟನ್ ಹೊಡಿಬೇಕಲ್ಲ, ಒಂದು ಸುತ್ತಿಗೆ ಇರ್ತಿತ್ತು, ಅದರಿಂದ ಬಟನ್, ಅದು ಪ್ಲಾಸ್ಟಿಕ್ ಚೀಲಲ್ಲ, ಬಟನ್ ಹೊಡಿಬೇಕಾಗಿತ್ತು. ಹಚ್ಚೋದು ಅಂದ್ರೆ ಹೊಲಿಯೋದಲ್ಲ, ಬಟನ್ ಹೊಡಿಯೋದು. ಅದು ರಾಟಿಯಲ್ಲಿ ಕೈ ಚೀಲ ಹೊಲಿಯೋದು, ಬಟನ್ನ ಹಚ್ಚೋದು, ಬಟನ್ನ ಹೊಡಿಯೋದು. ಕೈ ಚೀಲ ಹೊಲ್ದಾದ್ಮೇಲೆ ರಾತ್ರಿ ಬಟನ್ ಹೊಡಿಯೋ ಕೆಲಸ ಮಾಡ್ತಿದ್ರು. ಒಂದೊಂದು ಸಲ ಬೇಜಾರಾದಾಗ ನಾವು ಕೂಡ ಹೋಗಿದ್ವಿ. ಹೋಗಿ ಅವ್ರ, ಅದು ದೊಡ್ಡ ಮನೆಯಲ್ಲ, ಕೂಡಿದ್ದ ಮನೆ, ಒಳಗೆ ಒಂದೊಂದು ರೂಮ್ನಾಗ ಬೇರೆ ಇದ್ದರು. ಹಾಗಾಗಿ ನಾವು ಆ ಕಡೆ ಹೋಗಿದ್ವಿ. ಹೋಗಿ ಅಡ್ಡಾಡ್ಕೊಂತ ಹೋಗಿ ಆ ದೊಡ್ಡ ಮನೆ ಒಳಗೆ ಹೋಗಿ, ನಾವು ಔಟ್ಸೈಡ್ ಇದ್ವಿ. ಹಾಗಾಗಿ ದೊಡ್ಡ ಮನೆ ಒಳಗೆ ನಾವು ಅಡ್ಡಾಡ್ಕೊಂತ ಹೋಗಿ ನಾವು ಕೂಡ ಯಾವ ರೀತಿ ಹೊಡೆಯೋದಂತ ನೋಡ್ಕೊಂಡಿರ್ತಿದ್ವಿ. ನಮಗೂ ಇಂಟ್ರೆಸ್ಟ್ ಬರ್ತಿತ್ತು ಆ ಕೆಲಸ. ನಾವು ಕುತ್ಕೊಂಡು ಬಟನ್ ಹೊಡೆದು ಹೊಡೆದು ಕೊಡ್ತಿದ್ವಿ. ಒಂದು ಸಲ ಸೊಟ್ಟ ಬಟ್ಟ ಆಗಿಬಿಡ್ತಿದ್ವು. ಹಂಗಲ್ಲ ಹಿಂಗೆ ಹೊಡಿಬೇಕು ಅಂತೇಳಿ ಚಿಕ್ಕಪ್ಪ ಸೀದಾ ಮಾಡ್ತಿತ್ತು. ಎಷ್ಟು ಕೆಲಸ ಮಾಡ್ತಿದ್ರು ಗಂಡ ಹೆಂಡ್ತಿ ಅಂದ್ರೆ, ಚಿಕ್ಕಮ್ಮ ಅಂತೂ ಭಾರಿ ಕಷ್ಟಪಡ್ತಿದ್ಲು. ಎರಡು ಹೊತ್ತು ಎಮ್ಮೆ ಹಿಂಡೋದು, ಸಂಜೆ ಮುಂದೆ ಚಿಕ್ಕಪ್ಪ ಮಾರ್ಕೆಟಿಗೆ ಹೋಗಿತ್ತು ಅಂದ್ರೆ ಆಕಿ ಸಗಣಿ ಕಸ ಹೊಡೆಯೋದು, ಹುಡುಗರಿಗೆ ಹೋಮ್ವರ್ಕ್ ಮಾಡ್ಸೋದು. ಚಿಕ್ಕಪ್ಪ ಜಾಸ್ತಿ ಕಲ್ತಿದ್ದಿಲ್ಲ, ಚಿಕ್ಕಪ್ಪಗೆ ಒಂದು ಸ್ವಲ್ಪ ಹೇಳ್ಕೊಡಕ್ಕೆ ಬರ್ತಿತ್ತು. ಹಂಗಾಗಿ ಆಕಿ ಹೋಮ್ವರ್ಕ್ ಮಾಡಿಸೋದು, ಆಮೇಲೆ ಅಡ್ಗೆ ಮಾಡೋದು, ಬಟ್ಟೆ ಸೆಳೆಯೋದು, ಪಾತ್ರೆ ತೊಳೆಯೋದು, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಆಮೇಲೆ ಇವನು ಹೊಲಿಯೋದು. ಎಷ್ಟಾಗತ್ತ ಅಷ್ಟು ದಿನಕ್ಕೊಂದು 25 30ರ ತನಕ ಅವರು ಕೈಚೀಲನ ರೆಡಿ ಮಾಡ್ತಿದ್ರು. ಅವು ಒಂದು 60, 70, 80 ಆದಮೇಲೆ ಅವ್ರು ಬಂದು ತೊಗೊಂಡು ಹೋಕ್ಕಿದ್ರು, ಮತ್ತು ಮೆಟೀರಿಯಲ್ನ ತಂದು ಕೊಡ್ತಿದ್ರು. ಈ ರೀತಿ ಮನೆಯಲ್ಲಿ ಅಂಗಡಿ, ಕಿರಾಣಿ ಅಂಗಡಿ ಇಲ್ಲ ಅಂದ್ರೂ ಮನೆಯಲ್ಲೇ ಕುತ್ಕೊಂಡು ಎಮ್ಮೆ ಕಟ್ಟಿ ಕೈಚೀಲ ಹೊಲಿಯೋ ಕಸುಬು ಕೈಗೆ ತಗೊಂಡು ಈ ರೀತಿ ಅವರಿಬ್ಬರು ಗಂಡ ಹೆಂಡತಿ ತಮ್ಮ ಕಷ್ಟದ ಕೆಲಸಗಳನ್ನು ಜೀವನದನ್ನು ನಡೆಸಿ ಮಕ್ಕಳನ್ನ ಓದ್ಸೋಕ್ಕೆ ಫೀಸು ಅದು ಇದು ಅಂತ ಹೇಳಿ ಮಾಡಿಕೊಂಡು ಈ ರೀತಿ ಅವರು ಜೀವನನ ನಡೆಸಿದ್ರು ಅಂತ ಹೇಳ್ಬೋದು. ಈ ಒಂದು ಖುಷಿ ವಿಚಾರ ಹೇಳಕ್ಕೆ ಭಾಳ ಖುಷಿ. ಆ ಹೇಳೋದನ್ನ ನನಗಂತೂ ಭಾಳ ಖುಷಿಯಾಗಿತ್ತು. ಯಾಕಂದ್ರೆ ದುಡಿಮಸ್ತರಾಗಿದ್ರಲ್ಲ, ದುಡಿಮಸ್ತರ ಬಗ್ಗೆ ಮಾತಾಡೋದಕ್ಕೆ ಎಲ್ಲರಿಗೂ ಖುಷಿ, ಹಾಗೆ ನನಗೂ ಖುಷಿ. ಮನ್ಯಾಗ ಖಾಲಿ ಪಿಲಿ ಕುಂದ್ರೋದು, ಉಣ್ಣೋದು, ತಿನ್ನೋದ್ರ ಬಗ್ಗೆ ಮಾತಾಡೋಕ್ಕಂತೂ ಇಷ್ಟ ಆಗಲ್ಲ. ಓಕೆ, ಮುಂದಿನ ವಿಡಿಯೋದ ಮತ್ತಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.